ಇವತ್ತು ನನ್ನ ಜೊತೆ ಇದೆ ಹೊಸ Tata Harrier E V. And ಇದರಲ್ಲೊಂದು ಕೂಲ್ ಆಗಿರುವಂಥ ಫೀಚರ್ ಇದೆ, ಬೇರೆ ಯಾವುದಲ್ಲ, ಆಟೋ ಪಾರ್ಕಿಂಗ್. ಸೊ ಇವಾಗ ಬರುವಂತಹ ಆಲ್ಮೋಸ್ಟ್ ಇವಿಗಳೆಲ್ಲ ನೋಡ್ಬೋದು, ಬಟ್ ಇದರಲ್ಲಿ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಯಾವ ಯಾವ ರೀತಿಯಾಗಿ ನಾವು ಒಳಗಡೆ ಕೂತ್ಕೊಂಡಿದ್ದನ್ನ ಪಾರ್ಕ್ ಮಾಡ್ಬೋದು ಅಂತ ನೋಡೋಣ. ಸೊ ಹಾಗಾದ್ರೆ ಬನ್ನಿ ಶುರು ಮಾಡೋಣ.
ಸೊ ಇದು Tata Harrier E V and ಇಷ್ಟು ಸ್ಪೇಸ್ ಇದೆ ಇಲ್ಲಿ, ಬಟ್ ನಾವು ಎಲ್ಲಿ ಬೇಕೋ ಚೂಸ್ ಮಾಡ್ಕೊಬೋದು. ಆ್ಯಂಡ್ ನಾವು ಅಂಥ ಪ್ಲೇಸಲ್ಲಿ ಪಾರ್ಕ್ ಮಾಡೋದಕ್ಕೆ ನೋಡೋಣ. ಫಸ್ಟು ಇದರ ಒಳಗೆ ಹೋಗೋಣ. ಸೊ ಈ ಕಾರ್ ಒಳಗೋಗಿ ಆ್ಯಂಡ್ ಓಪನ್ ಮಾಡಿ. ಎಸ್, ಓಕೆ. ಸೊ ಕೀ ಇಲ್ಲೊಂದು ಕಡೆ ಇಡೋಣ ಆ್ಯಂಡ್ ಸೀಟ್ ಬೆಲ್ಟ್ ಹಾಕೋಣ. ಯಾ, ಸೊ ನಾವಿದ್ದೀವಿ ಟಾಟಾ ಹ್ಯಾರಿಯರ್ ಇ ವಿ ಒಳಗಡೆ. ಆ್ಯಂಡ್ ಇವಾಗ ನಾವು ಟೆಸ್ಟ್ ಮಾಡ್ತಿರೋದು ಆಟೋ ಪಾರ್ಕಿಂಗ್. ಆ್ಯಂಡ್ ಇಲ್ಲೇ ಪಕ್ಕದಲ್ಲೆಲ್ಲ ಪಾರ್ಕ್ ಮಾಡೋದಕ್ಕೆ ನೋಡೋಣ. ಸೊ ಅದಕ್ಕೆ ನಾವು ಫಸ್ಟ್ ಏನು ಮಾಡಬೇಕಂದ್ರೆ ಇಲ್ಲಿ ಒಂದು ಬಟನ್ ಇದೆ, ಸೊ ಅದನ್ನು ಪ್ರೆಸ್ ಮಾಡಬೇಕು. ಡ್ರೈವ್ ಮೋಡಿಯೋಕೆ ಅದನ್ನ ಪ್ರೆಸ್ ಮಾಡಬೇಕು. ಸೊ ಕ್ಲೋ ಡ್ರೈವರ್ ಡೋರ್ ಇದೊಂದು ಓಪನ್ ಇದೆ. Okay, fasten your seat belt. Okay, fastening the seat belt. So ಇವಾಗ ನೋಡಿ, ಸೊ ನಾವಿಲ್ಲಿ ಆ್ಯಕ್ಚುಲಿ ಇಲ್ಲೇನಿದೆ, ಇದೇ ಸರ್ಚ್ ಮಾಡಿ ಒಂದು ಸ್ಲಾಟ್ ಹೇಳುತ್ತೆ, ಅಥವಾ ನಾವಾಗಿ ಒಂದು ಸೆಲೆಕ್ಟ್ ಮಾಡ್ಕೊಬೋದು. ಸೊ ನಾನೇನು ಮಾಡ್ತೀನಿ, ಮ್ಯಾನ್ಯಲ್ ಆಗಿ ನಾನು ಇಲ್ಲೆಲ್ಲಾರು ಒಂದು ಪಾರ್ಕಿಂಗ್ ಪ್ಲೇಸ್ ನೋಡ್ತೀನಿ. ಸೊ ಇಲ್ಲಿ ನನಗೆ ಈ ಗಾಡಿ ಪಾರ್ಕ್ ಮಾಡಬೇಕು. ಆ್ಯಂಡ್ ನಾನು ಬೇಕಾದ್ರೆ ಅದನ್ನ ಸ್ವಲ್ಪ ಆ ಕಡೆ ಈ ಕಡೆನೂ ಮಾಡ್ಬೋದು, ನೀವು ಇಲ್ಲಿ ನೋಡ್ಬೋದು. ಸೊ ಆ ಕಡೆ ಈ ಕಡೆ ಎಲ್ಲಿ ಬೇಕಾದರೂ ಮಾಡ್ಬೋದು, ಸ್ವಲ್ಪ ಚೇಂಜ್ ಏನಾದ್ರು ಬೇಕಾದರೆ, ಅಥವಾ ಒಂದು ಸ್ವಲ್ಪ ತಿರುಗಿಸ್ಬೇಕಂದ್ರೆ ಈ ರೀತಿಯಾಗಿರ್ಬೇಕಂದ್ರೆ ಆ್ಯಂಗಲ್ ಈ ರೀತಿ ಬೇಕು ಅಥವಾ ಈ ರೀತಿ ಬೇಕು ಅಂದರೆ ಮಾಡ್ಬೋದು. ಈ ರೀತಿ ನೀಡೋಣ. ಆ್ಯಂಡ್ ಇವಾಗ ಇಲ್ಲಿ ಪಿ ಅಂತಿದೆಯಲ್ಲ, ಈ ಒಂದು ಬ್ಲೂ ಸ್ಲಾಟ್ ಟಚ್ ಮಾಡಬೇಕು. ಆ್ಯಂಡ್ ಇಲ್ಲಿ ಆಟೋ ಪಾರ್ಕಿಂಗ್ ಇದೆ, ರಿಮೋಟ್ ಪಾರ್ಕಿಂಗ್ ಇದೆ. ಸೊ ನಾವು ಈ ಒಂದು ಕೀಯಲ್ಲೂ ಪಾರ್ಕ್ ಮಾಡ್ಬೋದು. ಸೊ ಜಸ್ಟ್ ಈಗ ಆಟೋ ಪಾರ್ಕಿಂಗ್ ಸ್ಟಾರ್ಟ್ ಮಾಡೋಣ. ರಿಮೋಟ್ ಪಾರ್ಕಿಂಗ್ ಕೂಡ ಇದೆ. ಸೊ ಇವಾಗ ಇದು ಆಟೋಮೆಟಿಕ್ಕಾಗಿ ಹೋಗುತ್ತೆ. ಸೊ ನೋಡೋಣ ಎಲ್ಲಿ ತನಕ ಹೋಗಿ ಅಂತ. ಆ್ಯಕ್ಚುಲಿ ಇದು ಬ್ಲೂ ಲೈನ್ ಇದೆಯಲ್ಲ, ಬ್ಲೂ ಲೈನ್ ತನಕ ಹೋಗಿ ಈ ರಿಟರ್ನ್ ಬರುತ್ತೆ ಅದು. ನೋಡ್ಬೇಕು ನೀವು ಹೇಗಿದೆ ಅಂತ. ಸೊ ನಾನು ಆ್ಯಕ್ಚುಲಿ ಏನು ಮುಟ್ತಾ ಇಲ್ಲ, ನನ್ನ ಹ್ಯಾಂಡ್ಸ್ ಎಲ್ಲನೂ ಕೂಡ ಇದೆ, ಕಾಲು ಅಷ್ಟೇ, ಕಾಲೆಲ್ಲ ಹಿಂದೆ ಇಟ್ಟಿದ್ದೀನಿ. ಆ್ಯಂಡ್ ಇವಾಗ ನೋಡಿ, ಸ್ಟೀರಿಂಗ್ ಆಟೋಮೆಟಿಕ್ಕಾಗಿ ತಿರುಗಿ ಒಂದು ನಾಲ್ಕರಿಂದ ಐದು ಕಿಲೋಮೀಟರ್ನ ಒಂದು ಸ್ಪೀಡಲ್ಲಿ ತಿರುಗ್ತಾ ಇದೆ. ಗಾಡಿಗಳು ಗಾಡಿ ಹೋಗ್ತಾ ಇದೆ. ಆ್ಯಂಡ್ ಆಟೋಮೆಟಿಕ್ಕಾಗಿ ತಿರುಗ್ತಾ ಇದೆ, ನೀವು ನೋಡ್ಬೋದು ಹೇಗಿದೆ ಅಂತ. ಆ್ಯಂಡ್ ನಾನು ಎಲ್ಲಿ ಮಾರ್ಕ್ ಮಾಡಿದ್ನಲ್ಲ ಅಲ್ಲಿಗೆ ಆ್ಯಕ್ಚುಲಿ ಆ್ಯಕ್ಯುರೇಟಾಗಿ ಹೋಗುತ್ತೆ. ಅಲ್ಲೊಂದು ನಾಯಿ ಹೋಗ್ತಾ ಇದೆ, ಓಕೆ ಅದು ಹೋಗಿದೆ. ಆ್ಯಕ್ಯುರೇಟಾಗಿ ಅಂಥ ಪ್ಲೇಸಲ್ಲಿ ಹೋಗಿ ಪಾರ್ಕ್ ಆಗುತ್ತೆ. ಸೊ ಇದು ಆಟೋ ಪಾರ್ಕಿಂಗ್. ಸೊ ನೋಡಿ, ನಾನೇನೂ ಮಾಡಿಲ್ಲ, ಜಾಗ ಬೇಕಾದ್ರೆ ಅದೇ ಅನಲೈಸ್ ಮಾಡುತ್ತೆ, ಇಲ್ಲ ನಾವು ಸೆಲೆಕ್ಟ್ ಮಾಡಿದ್ರು ಆಗುತ್ತೆ. ಆ್ಯಂಡ್ ಎಸ್, ಪಾರ್ಕ್ ಬ್ರೇಕ್ ಬೇರೆ ಹಾಕ್ಬಿಡುತ್ತೆ. ಸೊ ಇದಿಷ್ಟು ಪಾರ್ಕ್ ಮಾಡಿದಾಗ. ಸೊ ನೋಡಿದ್ರಲ್ಲ, ಇದು ಆ್ಯಕ್ಚುಲಿ ಇದರಲ್ಲಿರುವಂಥ ಆಟೋ ಪಾರ್ಕಿಂಗ್. ಆ್ಯಂಡ್ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ನಿಮಗೆ ಇದ್ರ ಬಗ್ಗೆ ಏನಿಸ್ತು ಅಂತ ಕಮೆಂಟ್ ಮಾಡಿ. ಇದಿಷ್ಟು ಟಾಟಾ ಹ್ಯಾರಿಯರ್ ಇವಿಯ ಆಟೋ ಪಾರ್ಕಿಂಗ್ ಬಗ್ಗೆ. ಸೊ ನಿಮ್ಮ ಕಮೆಂಟ್ಸನ್ನು ಖಂಡಿತ ತಿಳಿಸಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಮತ್ತೊಂದು ಮತ್ತೆ ನೆಕ್ಸ್ಟ್ Abhishek Mohandas signing off.